ನೋಡ್ರಿ, ಇದು ಹಾವೇರಿ ಜಿಲ್ಲೆಯ ಗುತ್ತಲ ಗ್ರಾಮದಲ್ಲಿರುವಂಥ ರೈತರು ಬೆಳೆದಂಥ ಗೋವಿನ ಜೋಳ. ಇದು ರೋಡ್ ತುಂಬ ಹಿಂಗೆ ಹಾಕಿದ್ದಾರೆ. ಯಾಕಂದರೆ ಈ ರೋಡ್ ಇನ್ನೂ ಓಪನ್ ಆಗಿಲ್ಲ, ಆದ್ದರಿಂದ ರೈತರು ತಮ್ಮ ಗೋವಿನ ಜೋಳವನ್ನು ಹಾಕಿದ್ದಾರೆ. ಸರ್ಕಾರ ಒಬ್ಬ ರೈತರಿಂದ 5 ಕ್ವಿಂಟಲ್ ಗೋವಿನ ಜೋಳವನ್ನು ಖರೀದಿ ಮಾಡ್ತೇವೆ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಒಬ್ಬ ರೈತ ಕಡಿಮೆ ಅಂದರೂ 25 ಕ್ವಿಂಟಲ್ ಗೋವಿನ ಜೋಳವನ್ನು ಬೆಳೆದಾರ. ಇನ್ನು ಉಳಿದ ಗೋವಿನ ಜೋಳವನ್ನು ರೈತರು ಏನು ಮಾಡಬೇಕು? ಎಲ್ಲೇ ಮೂಲೆಯಲ್ಲಿ ಒಂದೊಂದು ಖರೀದಿ ಕೇಂದ್ರಗಳದಾವು. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ 25-35 ಕಿಲೋಮೀಟ್ರ್ ಆಕತಿ. 5 ಕ್ವಿಂಟಲ್ ಗೋವಿನ ಜೋಳವನ್ನು ನೀವು ಒಂದು ಗಾಡ್ಯಾಗ ಹಾಕ್ಯಂಡು ಹೋದೆ ಅಂದ್ರೆ ಅವರು 3-4 ಸಾವಿರ ರೂಪಾಯಿಯನ್ನು ಬರೀ ಬಾಡಿಗೆಗೆ ತಗೊಂತಾರೆ. ಹಿಂಗಾದ್ರೆ ರೈತರಿಗೆ ಏನು ಉಳಿತೈತಿ? ಒಬ್ಬ ರೈತರಿಂದ 5 ಕ್ವಿಂಟಲ್ ತಗೊತೀವಿ ಅಂತ ಹೇಳ್ತಿದಾರಲ್ಲ ಸರ್ಕಾರದವರು, ಅವೈಜ್ಞಾನಿಕವಾದಂಥ ಒಂದು ನಿರ್ಣಯ ಅಂತ ಹೇಳ್ಬೋದು. ಯಾಕಂದ್ರೆ ರೈತರು 25ರಿಂದ 300 ಕ್ವಿಂಟಲ್ವರೆಗೂ ಗೋವಿನ ಜೋಳವನ್ನು ಬೆಳೆದಾರ. ಇನ್ನು ಉಳಿದ ಗೋವಿನ ಜೋಳವನ್ನು ತಗೊಂಡು ಏನು ಮಾಡೋಕೆ ಅವರು? ಎಲ್ಲ ಸಚಿವರು ಮತ್ತು ಶಾಸಕರ ಮನೆ ಮುಂದೆ ಹಾಕ್ಬೇಕನ್ನ ಗೋವಿನ ಜೋಳವನ್ನು ತಗೊಂಡು ಇನ್ನು ಉಳ್ಕಿದ್ದ 2400 ಆದರೂ ಎಲ್ಲ ಗೋವಿನ ಜೋಳವನ್ನು ಖರೀದಿ ಮಾಡಿದರೆ ರೈತರಿಗೆ ಒಂದು ಸ್ವಲ್ಪ ನೆಮ್ಮದಿ, ಇಲ್ಲ ಅಂದ್ರೆ ರೈತರಿಗೆ ನೆಮ್ಮದಿ ಇಲ್ಲ. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರಿನಲ್ಲಿರುವಂಥ ರಾಷ್ಟ್ರೀಯ ಹೆದ್ದಾರಿಯನ್ನು ತಡಿತೀವಿ ಅಂತಂದು ಈಗಾಗಲೇ ಅವರು ಘೋಷಣೆ ಮಾಡಿದ್ದಾರೆ. ನೋಡಬೇಕು ಇನ್ನೊಂದು 2-3 ದಿನದಲ್ಲಿ ಅದರ ರೂಪುರೇಷೆಗಳು ಯಾವ ಥರ ಆಗ್ತವೆ ಅಂತಂದು. ಅಲ್ಲಿಯವರೆಗೆ ಸರ್ಕಾರ ಎಚ್ಚೆತ್ತುಕೊಂಡು ರೈತರು ಬೆಳೆದಂಥ ಎಲ್ಲ ಗೋವಿನ ಜೋಳವನ್ನು ಖರೀದಿ ಮಾಡಿದರೆ ಉತ್ತಮ.